ನಮಸ್ಕಾರ ಕರ್ನಾಟಕ. ಏನು ಗುರು, ಕಳಪೆ ಕೊಟ್ಟಿರೋ ವಿಚಾರವಾಗಿ ವರ್ತೂರ್ ಸಂತೋಷ್ಗೆ ಉರಿ ಹತ್ಕೊಂಡ್ಬಿಟ್ಟೈತೆ. drone prathap ಒಬ್ಬ ಏನಾದರೂ ಮಾಡಿದ್ರೆ ಎಲ್ಲರಿಗೂ ಉರಿಯುತ್ತೆ ಗುರು. ಅಲ್ಲಿಗೆ drone prathap ಕಳಪೆ ಕೊಡೋದಕ್ಕೂ ವರ್ತೂರ್ ಸಂತೋಷನ್ನ ಕೇಳ್ಬಿಟ್ಟು ಕೊಡಬೇಕಾಗಿತ್ತ ಗುರು. ಕಳಪೆ ಕೊಟ್ಟಿರೋದು ತುಕಾಲಿ ಸಂತೋಷ್ಗೆ, ಉರ್ಕೊಂತ ಇರೋದು ವರ್ತೂರ್ ಸಂತೋಷು. ನನಗೆ ಅದೇ ಅರ್ಥ ಆಗ್ತಾ ಇಲ್ಲ ಗುರು. ಅಲ್ಲಿಗೆ ಇವನು ವೈಯಕ್ತಿಕವಾಗಿ ಯಾರಿಗೂ ಏನು ಹೇಳಂಗೆ ಇಲ್ವಾ? ಆಯಿತು ಗುರು, ನೀನು ಯಾಕೆ ಇಷ್ಟೊಂದು ಎಗ್ರಾಡ್ತಾ ಇದೆಯಾ? ನನಗೆ ಅದೇ ಅರ್ಥ ಆಗ್ತಾ ಇಲ್ಲ. ಅದೇ ತುಕಾಲಿ ಸಂತೋಷು ಡ್ರೋನ್ ಪ್ರತಾಪ್ಗೆ ಎಷ್ಟೋ ಸಾರಿ ಕಳಪೆ ಕೊಟ್ಟಿದ್ದಾನೆ, ಒಂದು ಟಾಸ್ಕ್ಗಳಿಂದ ಆಚೆ ಇಟ್ಟಿದ್ದಾನೆ, ಏನೇನೋ ಮಾಡಿದ್ದಾನೆ, ಎಷ್ಟೋ ನೆಗೆಟಿವ್ ಆಗಿ ಮಾತಾಡಿದ್ದಾನೆ. ಅಷ್ಟೆಲ್ಲ ಆದರೂ ನೀನು ಮಾತಾಡಿಲ್ಲ. drone prathap ಪರವಾಗಿ ತುಕಾಲಿ ಸಂತೋಷ್ಗೆ ಒಂದ್ಸತಿನೂ ಬೈದಿಲ್ಲ. ಇವಾಗ ಯಾಕೆ ಗುರು ನೀನು ಉರ್ಕೊತಾ ಇದೆಯಾ? ನನಗೆ ಅದೇ ಅರ್ಥ ಆಗ್ತಾ ಇಲ್ಲ. ಇತಿಹಾಸ ಸೃಷ್ಟಿಯಾಗುತ್ತೆ ಅಂತ KGF ರೇಂಜಿಗೆ ಹೇಳ್ತಿದ್ಯಲ್ಲ ಗುರು, ಯಾರ್ದು? ತುಕಾಲಿ ಸಂತೋಷ್ದು. ಏನು ಕರ್ನಾಟಕದಲ್ಲಿ ಇತಿಹಾಸ ಸೃಷ್ಟಿ ಮಾಡ್ಬಿಡ್ತಾನ ಬಂದು ಅವ್ನು ಆಚೆ ಬಂದ್ಬಿಟ್ಟು? ಗುರು, ಮಾತಾಡೋದು ಅರ್ಥ ಹಿಡ್ಕೊಂಡು ಮಾತಾಡು. drone prathap ಮಾಡಿರೋದು 100% ಸರಿಯಾಗೇ ಇದೆ. ಎಷ್ಟೋ ಸಾರಿ ತುಕಾಲಿ ಸಂತೋಷು drone prathap ಗುಮ್ಮಿದ್ದಾನೆ, ಆದರೆ ಇವತ್ತು ಒಂದು ದಿನ ಸರಿಯಾಗಿ ಗುಮ್ಮಿದ್ದಾನೆ drone prathap. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಗುರು. ನೀನು ಏನು ಆಚೆ ಬಂದು ಇತಿಹಾಸ ಸೃಷ್ಟಿ ಮಾಡ್ಕೊತೀಯ ಮಾಡ್ಕೊ ಗುರು. ಆಲ್ರೆಡಿ ಇತಿಹಾಸ ಸೃಷ್ಟಿ ಆಗ್ಬಿಟ್ಟಿದೆ ಆಚೆ ಡ್ರೋನ್ ಪ್ರತಾಪ್ದು. ನೀನೇನು ತಲೆ ಕೆಡಿಸ್ಕೊಂಬೇಡ, ಆಚೆ ಬಂದಮೇಲೆ ನೀನೇ ಬೆರಗಾಗ್ಬಿಡ್ತೀಯ ಏನೇನಾಗಿದೆಯಾ ಅಂತ. ಈ ಥರ ತಿಪ್ಪೂರು ತೋಲಾಂಡಿ ನಾಯಕನ ಥರ ಎಲ್ಲ ಆಡೋದಕ್ಕೆ ಹೋಗ್ಬೇಡ. ನೀನು ಈ ವಾರನೇ ಮನೆಗೆ ಬರೋ ಚಾನ್ಸಸ್ ಇದೆ, ಬಂದಮೇಲೆ ಗೊತ್ತಾಗುತ್ತೆ. ಏನು ಯೋಚನೆ ಮಾಡೋಕ್ಕೆ ಹೋಗಬೇಡ ಗುರು. ಸ್ನೇಹಿತರೆ, ಈ ಒಂದು ಪ್ರೋಮೋ ನೀವೇನಾದರೂ ನೋಡಿದರೆ ನಿಮ್ಗೇನು ಅನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.